ನನ್ನ ದೇಹ, ನನ್ನ ಬಟ್ಟೆ, ನಾನು ಈ ಥರ ಇರ್ತೀನಿ, ನಿಮ್ಮ ಕಣ್ಣು ಸರಿ ಇಲ್ಲ ಅಂತ ಕೆಲವರು ಅಂತಾರೆ.
ಹ್ಮ್ ಒಬ್ಬ ಮನುಷ್ಯನಿಗೆ ಒಂದು ಲೈಂಗಿಕತೆ ಬರಬೇಕು ಅಂತಂದ್ರೆ ನೋಡ್ಬೇಕೇನೋ ಒಂದು ನೋಡ್ಬೇಕು, ಇಲ್ಲ ಕೇಳಬೇಕು, ಇಲ್ಲ ಸ್ಪರ್ಶ. ಇದು ಪಂಚೇಂದ್ರಿಯಗಳಿಂದನೇ. ಕೆಟ್ಟ ಕೆಟ್ಟ ರೀಲ್ಸ್ಗಳು, ವಯಸ್ಸಾಗಿದ್ರು ಒಂದು ಮರ್ಯಾದೆ ಇಲ್ಲದೆ reels ಮಾಡ್ತಾರೆ, ತುಂಬ ಕೆಟ್ಟದಾಗಿರುತ್ತೆ. ನಿನಗಿಷ್ಟ ಇದೆಯೋ ಇಲ್ವೋ ನೀನು ನೋಡೇ ನೋಡ್ತೀವಿ ನಾವು. ನೋಡದೇ ಇರೋ ಅಂಥ ಗಂಡಸರು ಜಗತ್ತಲ್ಲಿ ಯಾರೂ ಇಲ್ಲ.
ಗಂಡಸು ಮತ್ತು ಹೆಣ್ಮಕ್ಳಿಗೆಲ್ಲ ಒಂದು ಸ್ವಾತಂತ್ರ್ಯ ಬಂದಿದೆ. ಮುಂಚೆ ಗಂಡಸರಿಗೆ ಜಾಸ್ತಿ ಸ್ವಾತಂತ್ರ್ಯ ಇತ್ತು, ಗಂಡ್ ಹೆಣ್ಮಕ್ಳು ಕಡಿಮೆ ಇತ್ತು. ಈಗ ಹೆಣ್ಮಕ್ಳಿಗೆ ಕೂಡ ಹೊರಗಡೆ ಬರ್ತಾರೆ, ಕೆಲಸ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಜೊತೆಗೆ ಇನ್ನೂ ಒಂದು ಎಕ್ಸ್ಟ್ರಾ ಎಲಿಮೆಂಟ್ ಆ್ಯಡ್ ಆಗಿರೋದೇನೆಂದ್ರೆ, ನನ್ನ ದೇಹ, ನನ್ನ ಬಟ್ಟೆ, ನಾನು ಈ ಥರ ಇರ್ತೀನಿ, ನಿಮ್ಮ ಕಣ್ಣು ಸರಿ ಇಲ್ಲ ಅಂತ ಕೆಲವರು ಅಂತಾರೆ.
ಹ್ಮ್ ಹ್ಮ್
ಅಂದರೆ ಈಗ for example torn jeans, complete ಹರಿದೋಗಿರೋ ಜೀನ್ಸ್ಗಳಿರ್ಬೋದು, ಅಥವಾ ತುಂಬ ಲೋ ವೇಸ್ಟ್ ಬಟ್ಟೆಗಳು ಹಾಕೊಳ್ಳೋದಿರ್ಬೋದು.
ಹ್ಮ್ ಹ್ಮ್
I am not being judgmental, ನಾನು ಕೇಳ್ತಾ ಇರೋದು. ಸೊ ಇದು ಅಂದರೆ ಇದು ಈ ಒಂದು ಧೋರಣೆ ಇದೆಯಲ್ಲ, ಈ ಧೋರಣೆ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಒಬ್ಬ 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 ಜ ಒಬ್ಬ ಜೆನೆಟಿಕ್ಸ್ ಎಕ್ಸ್ಪರ್ಟ್ ಆಗಿ ಮತ್ತು ಒಬ್ಬ ಸೊಸೈಟಿ ನೋಡಿರೋ ವ್ಯಕ್ತಿಯಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಮ್ ಹೌದು ಸರ್, ನಿಮಗೆ ಒಂದು ಗಾದೆ ಕೇಳಿರ್ಬೋದು, ಊಟ ನಿನ್ನಿಚ್ಛೆ ನೋಟ ಪರರಿಚ್ಛೆ ಅಂತ.
ಕರೆಕ್ಟ್. ಹ್ಞೂ,
ತುಂಬ ಅದ್ಭುತವಾಗಿ ಒಂದು ಥೀಸಿಸ್ ಬರೆಯೋ ಥರ ಒಂದು ಸೆಂಟೆನ್ಸ್ ಅದು. ಊಟ ನೀನು ಏನಾದರೂ ಮಾಡು, ನೀನು ಮನೇಲಿ ನೀನು ಏನು ನಿನಗಿಷ್ಟ ಬಂದಂಗೆ ನೀನು ಊಟ ಮಾಡು, ಆದರೆ ನೋಟ ಪರರಿಚ್ಛೆ ಅಂದರೆ ನೀನು ಹೇಗಿರ್ತೀಯ ಅನ್ನೋದು ನಿನಗೆ ಬಿಟ್ಟಿದ್ದಲ್ಲ, ನೋಡೋರ್ಗೆ ಬಿಟ್ಟಿದ್ದು. ನಾವು ಡಿಸೈಡ್ ಮಾಡಬೇಕು ನೀನು ಹೇಗಿರ್ತೀಯ ಅಂತ ಅನ್ನೋದನ್ನ ಗಾದೆ ಮಾತಲ್ಲಿ ನಮ್ಮ ಹಿರಿಯರು ಯಾವಾಗಲೂ ಹೇಳ್ಬಿಟ್ಟಿದ್ದಾರೆ ನಮಗೆ. ನೀನು ಏನಾರು ತಿನ್ಕೊ, ನಿನ್ನ ಮನೇಲಿ ನೀನು ಹಿಂಗಾರು ಇರು, ನೀನು ಹೊರಗಡೆ ಸೊಸೈಟಿ ಅಂತ ಬಂದಾಗ ನಾವು ಹೆಂಗೆ ನೋಡ್ತೀವಿ, ನಾವು ನಿನ್ನ ಹೆಂಗೆ ಅಕ್ಸೆಪ್ಟ್ ಮಾಡ್ತೀವಿ ಹಂಗೆ ನೀನು ಇರಬೇಕು. ನಿನ್ನಿಷ್ಟ ಬಂದಂಗೆ ನೀನು ಇರೋಕ್ಕಾಗಲ್ಲ. ನಿನ್ನ ದೇಹ ಆಗಿರ್ಬೋದು, ನಿನ್ನ ಬಟ್ಟೆ ಆಗಿರ್ಬೋದು, ನಿನ್ನ ದುಡ್ಡಾಗಿರ್ಬೋದು, ಎಲ್ಲ ನಿಂದು.
ನಿನ್ನ ದುಡ್ಡಾಗಿರ್ಬೋದು.
ಆದರೆ ನೋಡ್ತಿರೋರು ನಾವು. ಇದು ಸಾಮಾಜಿಕ ಆರೋಗ್ಯ ಅಂತ ಬರುತ್ತಲ್ಲ, ಅದರಲ್ಲಿ one of the important component ಇದು ಒಂದು. ಏನಕ್ಕೆ ಅಂದರೆ ನನ್ನ ಸಮಾಜ, ನಾನು ಒಬ್ಬಳೇ ಇಲ್ಲ, ನೀನು ಒಬ್ಬಳೇ ಇದ್ದಾಗ ನೀನು ಏನಾರು ಇರು, ನಿನ್ನ ಮನೆ ಒಳಗಡೆ ನಿಂಗೆ ಹೆಂಗಾರು ಇರು, ನಾವೇನು ನಿಮ್ಮನ್ನ ಕೇಳಲ್ಲ. ಸಾಮಾಜಿಕವಾಗಿ ನೀನು ಹೊರಗಡೆ ಬಂದಾಗ ನೀನು ನೀನು ಒಬ್ಬಳೇ ಅಲ್ಲ, ಇಡೀ ಸೊಸೈಟಿಗೆ ನೀನು ಜವಾಬ್ದಾರಿಯುತಳಾದಂಥ ವ್ಯಕ್ತಿ ನೀನು. ಕಾರಣ ಏನಂದರೆ, ಇತ್ತೀಚೆಗೆ ನಿಮಗೆ ಗೊತ್ತಿರ್ಬೋದು, ಬೇಕಾದಷ್ಟು ಸಣ್ಣ ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಲೈಂಗಿಕ ದೌರ್ಜನ್ಯ ಆಗ್ತಾ ಇದೆ. ಇದೆಲ್ಲ ಏನಕ್ಕೆ ಆಗ್ತಾ ಇದೆ ಅಂತ ನಾವು ಸುಮ್ಮನೆ ನೋಡಿದಾಗ, ಮೊದಲು ಯಾಕೆ ಆಗ್ತಿರ್ಲಿಲ್ಲ, ಈಗ ಯಾಕೆ ಆಗ್ತಾ ಇದೆ ಅಂತ ನಾವು ನೋಡಿದಾಗ, ಮನುಷ್ಯನು ಒಂದು ಪ್ರಾಣಿನೇ, ಅವನ ಸಂಘಜೀವಿ ಆಗಿರ್ಬೋದು. ಎವ ಎವಲ್ಯೂಷನಲ್ಲಿ ನಾವು ನೋಡಿದಾಗ, ನಾನು ರೆಪ್ಟಿಲಿಯನ್ ಬ್ರೈನ್ ನಿಮ್ಗೆ ಹೇಳ್ದೆ, ನಾನು ಯಾವಾಗಲೂ ಬ್ರೈನ್ ಬಗ್ಗೆ ಹೇಳ್ಬೇಕಾದ್ರೆ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಅನ್ನೋದು ಮೆಮಿಲಿಯನ್ ಬ್ರೈನು, ಜಡ್ಜ್ ಮಾಡೋ ಅಂತ ಬ್ರೈನ್ ಅದು. ಅದ್ರ ಕೆಳಗಡೆ ಇರೋ ಅಂಥದ್ದು ರೆಪ್ಟಿಲಿಯನ್ ಬ್ರೈನು. ರೆಪ್ಟಿಲಿಯನ್ ಬ್ರೈನ್ಗೆ ಎಮೋಷನ್ಸ್ ಜಾಸ್ತಿ, ಅದರಲ್ಲಿ ಎಲ್ಲ ಥರದ ಎಮೋಷನು ಬರುತ್ತೆ. ಅದರಲ್ಲಿ ಕೋಪ, ತಾಪ, ಸೆಕ್ಷುಯಲ್ ಅರ್ಜ್ ಆಗ್ಬೋದು, ಎಲ್ಲ ಥರದ್ದು ಇರೋ ಅಂಥ ಜಾಗ ಅದು. ನೀವು ಯಾವುದೋ ಒಬ್ಬ ವ್ಯಕ್ತಿನ ನೋಡಿದಾಗ ಆ ನಿಮ್ಮ ಲಿಂಬಿಕ್ ಸಿಸ್ಟಮ್ ಆಕ್ಟಿವೇಟ್ ಆಗಿಬಿಡುತ್ತೆ, ಎಮೋಷನಲ್ ಇದಾಗೋಗುತ್ತೆ. ಈಗ ನೋಡಿ, ಯಾವುದೇ ಆಗಲಿ ಒಬ್ಬ ಮನುಷ್ಯನಿಗೆ ಒಂದು ಲೈಂಗಿಕತೆ ಬರಬೇಕು ಅಂತಂದರೆ ನೋಡಬೇಕೇನೋ ಒಂದು ನೋಡಬೇಕು, ಇಲ್ಲ ಕೇಳಬೇಕು, ಇಲ್ಲ ಸ್ಪರ್ಶ. ಇದು ಪಂಚೇಂದ್ರಿಯಗಳಿಂದನೇ ಈ ಟಚ್, ಟ್ಯಾಂಗೋ ರಿಸೆಪ್ಟಾರ್ಸ್ ಅಂತ ಕರಿತೀವಿ, ಟಚ್ ಇದು, ಅಥವಾ ವಿಜುವಲೈಸೇಷನ್. ಅದಕ್ಕೆ ಹೇಳೋದು ಒಳ್ಳೇದು ನೋಡಿ, ಒಳ್ಳೇದು ಕೇಳಿ, ಒಳ್ಳೇದು ಅಂತ ಹೇಳಿ ನಾವು ಗಾಂಧಿ ಅವ್ರದ್ದು ಮೂರು ಕೋತಿಗಳದ್ದು ಹೇಳ್ತೀವಲ್ಲ ನಾವು. ಏನಕ್ಕೆ ಅಂದರೆ ನೀನು ಏನು ಒಳ್ಳೇದು ನೋಡ್ತೀಯ, ನಿನ್ನ ಮೈಂಡಲ್ಲಿ ಹಂಗೇನೆ ಇರುತ್ತೆ ಥಾಟ್ಸ್ಗಳು ಕೇಳೋದು. ಹಾಗಾಗಿ ನೀನು ಯಾವಾಗ ಯಾರನ್ನೋ ಒಬ್ರನ್ನ ನೋಡಿದಾಗ ನಿನಗಿಷ್ಟ ಇದೆಯೋ ಇಲ್ವೋ ನೀನು ನೋಡೇ ನೋಡ್ತೀವಿ ನಾವು. ನೋಡದೇ ಇರೋ ಅಂಥ ಗಂಡಸರು ಜಗತ್ತಲ್ಲಿ ಯಾರೂ ಇಲ್ಲ. ಏಕೆಂದ್ರೆ ಹಂಗೆ ನೋಡಲ್ಲ ಅಂತಂದ್ರೆ ಅವ್ರಿಗೇನೋ ಪ್ರಾಬ್ಲಮ್ ಅಂತಲೇ ಅನ್ಕೋಬೇಕು ನಾವು, ಏಕೆಂದ್ರೆ ನಾರ್ಮಲ್ ಅದು. ಹಿಂಗೆ ನೋಡ್ತಾರೆ, ನೋಡಿದಾಗ ಏನಾಗುತ್ತೆ ಅಂದರೆ ಆ ವಿಜುವಲೈಸೇಷನ್ ನೋಡಿದಾಗ ಅವರ ಬ್ರೈನಲ್ಲಿ ಲಿಂಬಿಕ್ ಸಿಸ್ಟಮಲ್ಲಿ ಸೆಕ್ಷುವಲ್ ಅರ್ಜ್ ಅಮೆಗ್ಡಲಾ ರೀಜನಲ್ಲಿ ಆಕ್ಟಿವೇಟ್ ಆಗುತ್ತೆ. ಆದಾಗ ಏನಾಗುತ್ತೆ, ಟೆಸ್ಟೋಸ್ಟಿರಾನ್ ರಿಲೀಸ್ ಆಗುತ್ತೆ. ಟೆಸ್ಟೋಸ್ಟಿರಾನ್ ಎಷ್ಟು ಮಟ್ಟಿಗೆ ರಿಲೀಸ್ ಆಗುತ್ತೆ ಅನ್ನೋದ್ರ ಮೇಲೆ ಅವರಿಗೆ ಆ ಒಂದು ಟೆಂಪ್ಟ್ ಆಗ ಅಂಥದ್ದು ಸಾಧ್ಯ. ಆದರೆ ಏನಾಗ್ತಿದೆ ಅಂದರೆ ಇಲ್ಲಿ ಪರಿಸ್ಥಿತಿ, ನಮ್ಮ ದೇಶದ ಪರಿಸ್ಥಿತಿ, ಇದಕ್ಕೆ ತುತ್ತಾಗ್ತಿರೋದು ಯಾರೋ ಬೇರೆಯವರು.
ಕರೆಕ್ಟ್. ಹ್ಞೂ
ಈಗ ಅವ್ರು ಯಾರು ನಿಮಗೆ ಮಾಡ್ತಾರೆ ಉದ್ರೇಕ ಮಾಡೋದು, ಆ ಥರ ಬಟ್ಟೆ ಹಾಕೋದು, ಅವರೆಲ್ಲ ನಿಮಗೆ reels ಮಾಡ್ಬೋದು ಅಥವಾ ಸೆಲೆಬ್ರಿಟಿಗಳಾಗಿರ್ಬೋದು. ಅವ್ರನ್ನ ಇವ್ರು ಯಾರು ಹತ್ರಕ್ಕೆ ಹೋಗೋಕ್ಕಾಗೋದಿಲ್ಲ, ಅವ್ರ ಹತ್ರ ಟಚ್ ಮಾಡೋಕ್ಕೂ ಆಗಲ್ಲ. ಇವ್ರಿಗೆ ಅದನ್ನು ನೋಡಿದಾಗ ಸಿಕ್ಕ ಅಂಥದ್ದು ಸಣ್ಣ ಮಕ್ಳುಗಳು, ಸ್ಕೂಲ್ಗೆ ಹೋಗೋ ಅಂಥವು, ಎಳೆ ಮಕ್ಳುಗಳು ಅಥವಾ ಬಡ ಮಕ್ಳುಗಳು, ಇಂಥವ್ರು. ಈಗೇನಾಗುತ್ತೆ ಅಂದರೆ ಆ ಮನುಷ್ಯನಿಗೆ ಆ ತರ್ಕ ಮಾಡೋ ಕೆಪಾಸಿಟಿ ಇರುತ್ತೆ ಎಲ್ಲಾರ್ಗು. ಹಂಗೆ ಪಶು ಆಗ್ತಾನೆ ಅಂತಲ್ಲ, ನೋಡಿದ ತಕ್ಷಣ ಎಲ್ಲಾರ್ಗು ನೋಡ್ತಾರೆ, ತಕ್ಷಣ ಆಗುತ್ತೆ, ಅರ್ಥ ಆಗುತ್ತೆ, ಓಹೋ this is not good, ನಮ್ಮ ವಿವೇಕ ಅದು. ಆದರೆ ಅದನ್ನು ಮೀರಿದಂಥ ಲಿಂಬಿಕ್ ಲೂಪಲ್ಲಿ ಸಿಗಾಕೊಂಡಿರೋ ಅಂಥ ಜನನೂ ಇದ್ದಾರೆ ಅವರು. ಅಂಥವ್ರಿಗೆ ಏನಾಗುತ್ತೆ ಅಂದರೆ ತಕ್ಷಣ ಒಂದು ಏನೋ ಒಂದು ಅರ್ಜಿ ಆಗುತ್ತೆ, ಆಮೇಲೆ ಪಶ್ಚಾತ್ತಾಪ ಆಗ್ಬೋದು, ಎಲ್ಲ ಆಗ್ಬೋದು. ಈ ರೇಪ್ಗಳಾಗೋದು ಇದೆಲ್ಲ ಏನಕ್ಕಾಗೋದು ಅಂದರೆ ಸುಮ್ ಸುಮ್ಮನೆ ಒಬ್ಬ ಮನುಷ್ಯನಿಗೆ ಆ ಅರ್ಜು ಬರಲ್ಲ, ಅದು ನೋಡ್ಬೇಕು ಅವನು. ಅದಕ್ಕೆ ನೋಡಿ ಈಗ ನಮಗೆ ಇಂಟರ್ನೆಟ್ ನಮ್ಗೆ ಎಷ್ಟು ಅದರಿಂದ ದುಷ್ಪರಿಣಾಮ ಅಂತಂದರೆ ಬೇಕಾದಷ್ಟು ಸೈಟ್ನ ಬ್ಯಾನ್ ಮಾಡಲೇಬೇಕು ಅವರು. ಆನ್ಲೈನ್ ಗೇಮ್ ಆಗಿರ್ಬೋದು ಈ ಥರದ್ದು. ಆಮೇಲೆ ಕೆಲವು ಮಕ್ಳುಗಳು ನಿಜವಾಗ್ಲೂ ಸಮಾಜ ಯಾವ ದಾರಿಲಿ ಹೋಗ್ತಿದೆ ಅಂತ ಅಂದರೆ ತುಂಬ ಆಶ್ಚರ್ಯ ಆಗುತ್ತೆ. ಅವ್ರಿಗೆ ತಂದೆ ತಾಯಿಗಳು ಅದನ್ನ ಹಿಂಗೆ ಸಹಿಸ್ಕೊಂಡಿರ್ತಾರೆ. ಆಮೇಲೆ ಬುದ್ಧಿವಂತರವರು, ಒಂದು ಹುಡುಗಿ ನಿಮಗೂ ಗೊತ್ತಿರ್ಬೋದು, ಮೈಸೂರಿನ ಹುಡುಗಿನೇ ಓದ್ತಾ ಇದ್ದವಳು ಬಿಗ್ ಬಾಸ್ಗೆ ಹೋದ್ಲು, ಅಲ್ಲಿಂದ ಬಂದಿದ ತಕ್ಷಣ ಎಲ್ಲ ಚೇಂಜ್ ಆಗೋಯ್ತು. ಇವತ್ತಿನ ದಿನ ಇಡೀ ಸಮಾಜ ಕೆಟ್ಟದಾಗಿ ಮಾತಾಡಿದ್ರು she don't care for anything. ಅಷ್ಟು ಕೆಟ್ಟ ಬಟ್ಟೆಗಳು ಹಾಕೊಳ್ಳೋದು, ಇದೇನಾಗುತ್ತೆ ಸಮಾಜಕ್ಕೆ ಒಂದು ಕೆಟ್ಟ ಮೆಸೇಜ್ ಹೋಗ್ತಾ ಇದೆ. ಹಾಗಾಗಿ ನೀವು ಏನಾರು ಮಾಡ್ಕೊಳ್ಳಿ, ಮನೇಲಿ ನೀವು ಹೆಂಗಾದ್ರೂ ಇರಿ, ನಿಮ್ಮಿಷ್ಟ ಅದು. ಆದರೆ ನೀವು ಹೊರಗಡೆ ಅಂತ ಸೊಸೈಟಿಗೆ ಬಂದಾಗ ನಿಮ್ಮನ್ನ ನೀವು ಹೊರಗಡೆ ಪ್ರೆಸೆಂಟ್ ಮಾಡ್ಕೋಬೇಕಾದ್ರೆ ನೀವು ಒಂದು ಗೌರವ ಬರೋ ಥರ ನಾವು ಪ್ರೆಸೆಂಟ್ ಮಾಡ್ಕೋಬೇಕು. ಯಾರು ನಮ್ಮನ್ನ ನೋಡಿ ನೋಡಿ ಕೈ ಮುಗಿಯೋ ಥರ ನಾವು ಇರಬೇಕು. ಹೆಣ್ಣು ಅಂದರೆ ನಮಗೆ ಅದೇ ಭಾರತೀಯ ನಾರಿಯರು ಅಂದರೆ ಹೆಂಗಿರ್ತಿದ್ರು. ನಾನು ಹಂಗಂದ್ರೆ ನೀವು ತುಂಬ ಅಡುಗುಲಜ್ಜಿ ಥರ ಟ್ರೆಡಿಷನ್ ಅಂತ ನಾನು ಹೇಳ್ತಾ ಇಲ್ಲ. ಏನೇ ಮಾಡಿದ್ರು ಅಲ್ಲೊಂದು ಡಿಸೆನ್ಸ್ ಇರಬೇಕು.
ಮನುಷ್ಯ ಮೂಲತಃ ಸೌಂದರ್ಯ ಆರಾಧಕ. ಅವನಿಗೆ ಚಂದ ಕಂಡ್ರೆ ಅವನು ಇಷ್ಟಪಡ್ತಾನೆ, ಅವನು ಅಪ್ರಿಷಿಯೇಟ್ ಮಾಡ್ತಾನೆ.
ಹೌದು
ಈಗ ಯಾರೋ ಒಂದು ಚಂದದ ಹುಡುಗಿ ನೋಡಿದ್ರೆ ನಾವು ಅವ್ರಿಗೆ ಆಕೆಗೆ ಹೋಗಿ ಹೇಳದೇ ಇರ್ಬೋದು, ಬಟ್ ಮನಸ್ಸಲ್ಲೇ ಅನ್ಕೋತೀವಿ ಎಷ್ಟು ಚಂದ ಇದ್ದಾಳಲ್ಲ ಅಂತೇಳಿ.
ಹೌದು ಹೌದು
ಅದೇ ಥರ ಹುಡುಗಿರು ಅನ್ಕೋಬೋದು, ಹುಡುಗ ಎಷ್ಟು ಚಂದ ಇದಾನಲ್ಲ ಅಂತ ಅನ್ಕೋಬೋದು.
ಹೌದು, ಅದು ನೋಡಿ ಖುಷಿ ಆಗ್ಬೇಕು ನಮ್ಗೆ.
ಖುಷಿ ಆಗ. ಹಾಂ,
ನೋಡಿದಾಗ ಒಂಥರ ಪ್ಲೆಸೆಂಟ್, ತುಂಬಾ ಚಂದ, ಆಹ್ಲಾದಕರವಾದುದು ಅಂತ ಅಂತೀವಲ್ಲ, ಆ ಥರದ್ದು ತುಂಬಾ ಚಂದಾನ ಥರ ಫೀಲಿಂಗು ಮನಸ್ಸಿಗೆ ಬರಬೇಕು ಹೊರತು ಆ ನಮ್ಮ ರೆಪ್ಟಿಲಿಯನ್ ಬ್ರೈನ್ ಜಾಗೃತ ಆಗ್ಬಾರ್ದು.
ಎಕ್ಸಾಕ್ಟ್ಲಿ. ಈಗ ನೋಡಿ, ಇದು ತುಂಬ ಕಾಂಪ್ಲೆಕ್ಸ್ ವಿಚಾರ ಆಗಿರೋದ್ರಿಂದ ಈಗ ಒಂದು ಮಗು ಮೇಲೆ ರೇಪ್ ಆಗುತ್ತೆ ನೋಡಿ. ಭಾಳಷ್ಟು ಭಾಳಷ್ಟು ಸಲ ಅಂದ್ರೆ ಭಾಳಷ್ಟು ಸಲ ಎಲ್ಲ ಸಲ ಭಾಳಷ್ಟು ಸಲ ಮಕ್ಕಳ ಮೇಲೆ ರೇಪ್ ಆದಾಗ ಆ ಮಕ್ಕಳು ಬಡ ಮಕ್ಕಳಾಗಿರ್ತಾರೆ. ಯಾಕೆಂದರೆ ಭಾಳ ಈಸಿಲಿ ಅವೈಲೇಬಲ್ ಆಗ್ತಾರೆ.
ಹೌದು ಹೌದು
ರಸ್ತೆಗಳಲ್ಲಿ ರಸ್ತೆಯಲ್ಲಿ ಅವರು ಆಟ ಆಡ್ತಿರ್ತಾರೆ, ಮ ತಂದೆ ತಾಯಿ ಕೆಲ್ಸಕ್ಕೆ ಹೋಗಿರ್ತಾರೆ. ಅಂಥ ಟೈಮಲ್ಲಿ ಪಕ್ಕದಲ್ಲಿ ಇರುವಂಥ ಇನ್ನೊಬ್ಬ ವ್ಯಕ್ತಿ, ಅಂದರೆ ಅದೇ ಸಮುದಾಯದ ವ್ಯಕ್ತಿ, ಅಂದರೆ ಸಮುದಾಯ ಅಂದರೆ ಜಾತಿ ಹೇಳ್ತಾ ಇಲ್ಲ, ಅದೇ ಲೊಕ್ಯಾಲಿಟಿ ವ್ಯಕ್ತಿ ರೇಪ್ ಮಾಡ್ತಾರೆ.
ಹೌದು, ಪರಿಚಯಿತರೇ ಯಾರೋ ಆಗಿರಬಹುದು,
ಹಾಂ, ಪರಿಚಯ ಅಂದರೆ ಮೇಡಮ್ ಹೇಳಿದ ನಂಗೆ ಅದು ಏನು ಭಾಳ ನನಗೆ ಸೆನ್ಸಿಬಲ್ ಅನ್ನಿಸ್ತು ಅಂತಂದರೆ, ಈಗ ಯಾರೊಬ್ಬರು ಬಟ್ಟೆ ಕೆಟ್ಟದಾಗ ಹಾಕೋತಾರೆ ಅಥವಾ ಏನೋ ಒಂದು ವಿಡಿಯೋ ಮಾಡ್ತಾರೆ, ಅವರು ಈ ಇಲ್ಲಿ ನೋಡುವಂಥ ವ್ಯಕ್ತಿಗಳಿಗೆ ಸಿಗಲ್ಲ.
ಖಂಡಿತ ಇಲ್ಲ. ಹ್ಮ್ ಹ್ಮ್
ಓಕೆ, ಬಟ್ ಅಲ್ಲೊಂದು ಏನೋ ಒಂದು ಸೆನ್ಸೇಷನ್ ಜಾಗೃತ ಆಗಿದೆ. ಸೊ ಆ ಜಾಗೃತ ಆದಾಗ ಅವನು ರೆಪ್ಟಿಲಿಯನ್ ಬ್ರೈನ್ ಆಕ್ಟಿವೇಟ್ ಆಗಿ ಅವನು ವಿವೇಕ ಕಳ್ಕೊಂಡ ಅಂದರೆ ಅವನಿಗೆ ಪಕ್ಕದಲ್ಲಿ ಯಾರು ಸಿಗ್ತಾರೆ ಅವ್ರ ಮೇಲೆ ಅವನು ಮೃಗ ಥರ ಬೀಳ್ತಾನೆ.
ಹೌದು, ಅವನಿಗೆ ಅದನ್ನ ಇವ್ರು ಯಾರು ಅಂತ ಯೋಚನೆ ಮಾಡೋ ಶಕ್ತಿ ಇರೋದಿಲ್ಲ. ಈಗ ಪ್ರಾಣಿ ಥರ ಆಗ್ತಾನೆ ಅಂತಂದು, ಈಗ ಆನೆಗಳಿಗೆ ಮದ ಬಂದಾಗ ಅದು ಮಾವುತನನ್ನೇ ಸಾಯಿಸುತ್ತೆ. ಮಾವುತ ಅವನ್ನ ಸಾಕಿ ಅದನ್ನ ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿರೋ ಮಾವುತ ನನ್ನ ಸಲಹುದನು ಅನ್ನೋದು ಅದು ಗೊತ್ತಾಗಲ್ಲ ಅಂತಂದ ಮೇಲೆ ಮದ ಅಂದಾಗ ಹಂಗೆ ಹಾರ್ಮೋನು ತುಂಬಾ ಜಾಸ್ತಿ ಆದಾಗ ಅದೇ ಥರ ಯಾವುದೇ ಒಬ್ಬ ವ್ಯಕ್ತಿಗೆ ಅವನಿಗೆ ಆಮೇಲೆ ಪಶ್ಚಾತ್ತಾಪ ಆಗುತ್ತೆ, ಇಲ್ಲ ಅಂತೇನಿಲ್ಲ, ಅವನು ಮನುಷ್ಯನೇ. ಅನಾಹುತಗಳು ನಡೆದೋಗ್ಬಿಟ್ಟಿರುತ್ತೆ. ಹಾಗಾಗಿ ದೇಹ ನಿಂದೆ ಆಗಿರ್ಬೋದು, ಬಟ್ಟೆ ನಿಂದೆ ಆಗಿರ್ಬೋದು, ಆದ್ರೆ ನೋಟ ಪರರಿಚ್ಛೆ ನಾವು ನೋಡ್ತೀವಿ. ದಯವಿಟ್ಟು ಅಂತ ಹೆಣ್ಮಕ್ಳು ಏನಾಗ್ತಿದೆ ಅಂದ್ರೆ, ನಿಮ್ಗೆ ನಿಜವಾಗ್ಲೂ ನೀವು ಸೋಷಿಯಲ್ ಮೀಡಿಯಾಕ್ಕೆ ಹೋದ್ರೆ ನಾನು ನೋಡೋದೇ ಇಲ್ಲ. ಕಾರಣ ಏನು ಅಂತಂದ್ರೆ ಕೆಟ್ಟ ಕೆಟ್ಟ ರೀಲ್ಸ್ಗಳು, ವಯಸ್ಸಾಗಿದ್ರು ಒಂದು ಮರ್ಯಾದೆ ಇಲ್ಲದೆ reels ಮಾಡ್ತಾರೆ, ತುಂಬಾ ಕೆಟ್ಟದಾಗಿರುತ್ತೆ ಅದು. ನಾವು ಮನುಷ್ಯರು ನಾವು ಯಾವ ದಿಕ್ಕಲ್ಲೂ ಹೋಗ್ತಾ ಇದೀವಿ ಅಂತ ಕೆಲವು ಸಲ ನಿಜವಾಗ್ಲೂ ಅನ್ಸುತ್ತೆ, ಏನ್ ಮನುಷ್ಯರ ಇವರು, ಯಾಕೆ ಈ ಥರ ಮಾಡ್ತಾರೆ, ಅದರಿಂದ ಏನೂ ಪ್ರಯೋಜನ ಇಲ್ಲ. ಅವ್ರನ್ನ ಯಾರು ಸೆಲೆಬ್ರಿಟಿ ಖಂಡಿತ ಮಾಡಲ್ಲ. ಅದೊಂಥರ ಅವರು ಭ್ರಮೆ ಅಂತ ಅನ್ಕೋಬೋದು. ಈಗ ನಾನು ಏನೋ ಒಂದು ಮಾಡಿದ ತಕ್ಷಣ ನಾನು ಸೆಲೆಬ್ರಿಟಿ ಆಗ್ತೀನಿ, ನಾನು ಇದೆಲ್ಲ ಯಾವ ಥರ ಅಂದರೆ, ಯೌವನದಲ್ಲಿ ನೀವೇ ನೋಡಿರ್ಬೋದು, ಬೇಕಾದಷ್ಟು ಜನ ನನ್ನ ದೇಹ ಸೌಂದರ್ಯದಿಂದ ನಾನು ಜಗತ್ತನ್ನು ಆಳ್ತೀನಿ ಅಂತ ಅಂದು ಮಣ್ಣು ಮುಕ್ಕಿರೋ ಅಂಥವ್ರು ನಮಗೆ ಇತಿಹಾಸದಲ್ಲಿ ಬೇಕಾದಷ್ಟು ಜನ ಸಿಗ್ತಾರೆ. ಸೌಂದರ್ಯದಿಂದನೇ ನಾನು ಎಲ್ಲರನ್ನೂ ಗೆಲ್ತೀನಿ ಅಂದವರು ಒಂದು ಪಾಯಿಂಟಲ್ಲಿ ಇದೇನೂ ಅಲ್ಲ ನಶ್ವರ ಅಂತ ಅರ್ಥಕೊಂಡಿರೋ ಅಂಥದ್ದು ಬೇಕಾದಷ್ಟು ಎಲ್ಲರಿಗೂ ಕೊನೆಗೆ ಅರಿವು ಆಗುತ್ತದು, ಇದೇನಲ್ಲ ಅಂತೇಳಿ. ಬಟ್ ಈ ಒಂದು ಸಂದರ್ಭದಲ್ಲಿ ಅದರಿಂದನೇ ನಾನು ಎಲ್ಲ ಗೆಲ್ತೀನಿ, ಅದ್ರ ಬದಲು ನಿಮ್ಮ ಬುದ್ಧಿನ ಜಾಗೃತಿಗೊಳಿಸಿ, ವಿವೇಕದಿಂದಿರಿ, ಒಳ್ಳೆ ಎಜುಕೇಷನ್ ಮಾಡಿ. ಹೆಣ್ಮಕ್ಳಿಗೆ ನಾನು ಹೇಳ್ತಿರೋದು, ಒಳ್ಳೆ ಕ್ವಾಲಿಫೈಡ್ ಆಗಿ ಸ್ಕಿಲ್ ಡೆವಲಪ್ ಮಾಡ್ಕೊಳ್ಳಿ. ಒಂದು ನನಗೆ ತುಂಬ ಇಷ್ಟ ಆಗಿದ್ದು ಒಂದು ಮೂವಿ, ಆಲಿಯಾ ಭಟ್ ಬಂತಲ್ಲ ಒಂದು ಗಂಗೂಬಾಯಿ ಹಾಂ, ಆ ಗಂಗೂಬಾಯಿ ಕತೆ ಅದರಲ್ಲಿ ನಂಗೆ ಆಲಿಯಾ ಭಟ್ಟದು ತುಂಬ ಚೆನ್ನಾಗಿತ್ತದು, ಎಕ್ಸಲೆಂಟ್ ಮೂವಿ.
ಗಂಗೂಬಾಯಿ ಬೇಡ, ಕತೆ ಬೇಡ.
ಅದು ನೋಡ್ಬೇಕಾದ್ರೆ ಕಣ್ಣಲ್ಲಿ ನನಗೆ ನಿಜವಾಗ್ಲೂ ಎಷ್ಟು ಎಮೋಷನಲ್ ಆಗಿದೆ ಅಂದರೆ ನೀರು ಬಂತು. ಏಕೆಂದರೆ ಅಸಹಾಯಕತೆಯಿಂದ ಅವರು ಅಲ್ಲಿ ಹೋಗಿ ಸೇರ್ಕೊಂಡಿರೋದು, ಮೋಸ ಮಾಡಿ ಅವರ ಪ್ರಿಯಕರ ಬಾಯ್ ಫ್ರೆಂಡ್ ಯಾರೋ ಮೋಸ ಮಾಡಿ ಅಲ್ಲಿ ಹೋಗಿ ತುಂಬ ಜನದ್ದು ಅದೇ ಕತೆನೇ. ಅಲ್ಲಿ ಒಂದು ಮಾತು ಅವ್ರು ಹೇಳ್ತಾರೆ ಒಂದು ಸ್ಪೀಚ್ ಕೊಟ್ಟಾಗ ಅದ್ಭುತವಾಗಿ ಮಾತು. ಏಕೆಂದರೆ ಕಲ್ಚರ್ ಇಲ್ಲ, ಕಲ್ಚರ್ಲೆಸ್ ಲೇಡಿ ಅವಳು ಆ ಥರ. ಏಕೆಂದರೆ ಆತೇ ಥರ ಬೆಳೆದು ಬಂದಿರೋದು ಆ ಒಂದು ಪ್ರೊಫೆಷನಲ್ಲಿ. ಅವರೆಲ್ಲ ಹೇಳ್ತಾರೆ, ನೀವು ಡಾಕ್ಟರ್ಸು ನೀವೇನು ಮಾಡ್ತೀರಾ, ನೀವು ಮೆದುಳನ್ನು ಉಪಯೋಗಿಸ್ಕೊಂಡು ನೀವು ಡಾಕ್ಟ್ರು, ಇಂಜಿನಿಯರು ನೀವೆಲ್ಲ ನಿಮ್ಮ ಬುದ್ಧಿನ ಉಪಯೋಗಿಸ್ಕೊಂಡು ನೀವು ಮಾಡ್ತಿರೋದು ವ್ಯಾಪಾರನೇ. ಡಾಕ್ಟ್ರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಎಲ್ಲರೂ ನೀವು ಏನು ಮಾಡ್ತೀರಾ, ನಿಮ್ಮ ಮೆದುಳನ್ನು ಉಪಯೋಗಿಸ್ಕೊಂಡು ನೀವು ಕೆಲಸ ಮಾಡಿ ಇದು ಮಾಡ್ತಿದ್ದೀರಾ, ನಿಮಗೆಲ್ಲ ರೆಸ್ಪೆಕ್ಟ್ ಇದೆ.
ನೀವು ನಿಮ್ಮ ಬುದ್ಧಿನ ಯೂಸ್ ಮಾಡ್ಕೊಂಡು ಬದುಕ್ತಾ ಇದ್ದೀರಾ, ನಾನು ನನ್ನ ದೇಹವನ್ನು ಯೂಸ್ ಮಾಡ್ಕೊಂಡು ಬದುಕ್
ಯೂಸ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಅದ್ಭುತವಾಗಿ ಹೇಳ್ತಾರೆ, ದೇಹನ ಬಳಸ್ತಿದ್ದೀನಿ, ನೀವು ಬುದ್ಧಿನ ಬಳಸ್ತೀರಾ ಅಂತ ಹೇಳ್ತಾರೆ. ಈಗಿನ ಹೆಣ್ಮಕ್ಳು ಸುಮಾರು ಎಲ್ಲರೂ ಅಂತ ನಾನು ಹೇಳ್ತಾ ಇಲ್ಲ, ಕೆಲವ್ರು ಆ ಥರ ಎಲ್ಲ ಆಗ್ತಾರಲ್ಲ, ಅವ್ರು ಮಾಡ್ತಿರೋದು ಅದೇ ಕತೆ, ಅವರು ಬುದ್ಧಿ ಬಳಸ್ತಾ ಇಲ್ಲ. ನೀವು ಬುದ್ಧಿ ಎಷ್ಟು ಬಳಸ್ತೀರಾ ನೀವು ಅಷ್ಟು ಒಂದು ಒಳ್ಳೆ ವ್ಯಕ್ತಿಯಾಗಿ ಒಂದು ಸ್ಕಿಲ್ ಡೆವಲಪ್ ಆಗಿ ಅದು ಚೆನ್ನಾಗಿ ನಿಮಗೆ ಇನ್ನೂ ಬೇರೆ ಬೇರೆ ಲೆವೆಲ್ಗೆ ಹೋಗ್ತೀರಾ. ಆದರೆ ದೇಹನ ಬಳಸ್ಕೊಳ್ಳೋದು, ದೇಹ ಯಾವತ್ತೂ ಕುಗ್ತಾ ಬರುತ್ತದು, ಆಗಿದ್ದ ಸೌಂದರ್ಯ ಇನ್ನೊಂದು ಸ್ವಲ್ಪ ದಿನ ಇರಲ್ಲ. ಮತ್ತು ಇದರಲ್ಲಿ ಈ ಪ್ರಾಸೆಸ್ಸಲ್ಲಿ ಕಾಸ್ಮೆಟಿಕ್ ಸರ್ಜರಿ ಅದು ಇದು ಎಲ್ಲ ವಿತೌಟ್ ಅದು ಏನಾಗುತ್ತೆ ಮುಂದಿನ ದಿನದಲ್ಲಿ ಅಂತ ಗೊತ್ತಿಲ್ಲದೆ ಇದಕ್ಕೆಲ್ಲ ಹೋಗ್ತಾರೆ ಅವರು. ಹಾರ್ಮೋನ್ಸ್ಗಳು ತಗೊಂತಾರೆ, ಎಲ್ಲಂದ್ರೆ ಇಲ್ಲ ಸಾಧ್ಯ ಇಲ್ಲ. ಒಬ್ಬ ಮನುಷ್ಯ ಬೇರೆ ಥರನೇ ಇರಬೇಕು ಅಂತಂದರೆ ಸುಮ್ಮನೆ ಸಾಧ್ಯ ಇಲ್ಲ. ಹಾರ್ಮೋನ್ ಥೆರಪಿಗೆ ಹೋಗಿರಲೇಬೇಕು ಅವನು, ಇಲ್ಲ ಕಾಸ್ಮೆಟಿಕ್ ಸರ್ಜರಿ ಬೇರೆಗಳು ಸರ್ಜರಿ ಎಲ್ಲ ಮಾಡ್ತಾರಲ್ಲ, ಅದು ಮಾಡ್ಕೊಂಡಾಗ ಮಾತ್ರ ಆ ಥರ ಅವನಿಗೆ ಒಂದು ಬೇರೆ ಒಂದು ಆಕರ್ಷಣೀಯವಾಗಿ ಅವನು ಕಾಣೋಕ್ಕೆ ಸಾಧ್ಯ. ಮುಂದಿನ ದಿನದಲ್ಲಿ ಇಂಥ ಒಂದು ಕ್ರಿಯೆ ಏನಿರುತ್ತೆ ಅದರಿಂದ ನಾನಾ ರೀತಿಯ ಹೆಲ್ತ್ಗೆ ಸಂಬಂಧಿಸಿದಂಥ ತೊಂದರೆಗಳಾಗುವ ಎಲ್ಲ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಇದ್ರ ಬಗ್ಗೆ ಒಂದು ಎಚ್ಚರಿಕೆ ಇರಲಿ. ಅವ್ರದ್ದೇ ಬಟ್ಟೆ ಆಗ್ಬೋದು, ಎಲ್ಲ ಆಗ್ಬೋದು, ಆದರೆ ನೋಡೋರು ಸಮಾಜ ನೋಡುತ್ತೆ. ದಯವಿಟ್ಟು ಮುಜುಗರ ಆಗದೆ ಇದ್ದ ಹಾಗೆ ಅವರು ನಡ್ಕೊಂಡ್ರೆ ನಮಗೆ ನಮ್ಮ ಒಂದು ಸಂಸ್ಕೃತಿ ಏನಿದೆ, ಆ ಸಾಮಾಜಿಕ ಆರೋಗ್ಯ ಅದು ಖಂಡಿತ ಉಳಿಯುತ್ತೆ.
ಅಷ್ಟೇ, ಮತ್ತೇನಿಲ್ಲ. ತುಂಬ ಸಿಂಪಲಾಗಿ ಹೇಳೋದಾದರೆ, ನೀವು ಒಬ್ಬ ಸೆಲೆಬ್ರಿಟಿ ಆಗಿರ್ಬೋದು, ಬಟ್ ರೆಸ್ಪಾನ್ಸಿಬಿಲಿಟಿ ಇರೋದಿದೆಯಲ್ಲ, ಅದು ತುಂಬ ರೆಸ್ಪಾನ್ಸಿಬಲ್ ಆಗಿರೋದು. ಸಾಮಾಜಿಕ ಆರೋಗ್ಯದಲ್ಲಿ ನನ್ನ ಕೊಡುಗೆ ಕೂಡ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು.
ಖಂಡಿತ. ಹ್ಞೂ,
ಸೊ ಸಮಾಜ ಹೇಗಿದೆ ಅಂದರೆ ಅದು ಅದಕ್ಕೆ ಕಾರಣ ನಾವೆಲ್ಲರೂ ಕೂಡ. ಸೊ ನಮಗೆ ಒಳ್ಳೇದು ಮಾಡೋಕ್ಕಾಗದೇ ಇದ್ದರೆ ನಾರ್ಮಲ್ ಆಗಿದ್ದರೂ ಸಾಕು, ಕೆಟ್ಟದಂತೂ ಮಾಡೋಕ್ಕೆ ಹೋಗ್ಬಾರ್ದು, ಹಾನಿ ಮಾಡೋಕ್ಕೆ ಹೋಗ್ಬಾರ್ದು ಅನ್ನೋದೊಂದು ಬೇಸಿಕ್ ಲೈನ್ನ ಹೇಳ್ತಾ, ಸೊ thank you madam ಈ ವಿಚಾರ ನಮ್ಮ ಜೊತೆ ಹೇಳಿದ್ದಕ್ಕಾಗಿ.
Thank you sir.